ಈ ಮಗುಗೆ ಎಷ್ಟೊತ್ತಾಯ್ತು ಹೇಳಿ ಕೆರೆದಂಡಿ ವಾರ್ಲೆ ಮಾತಾಡ್ದೈತಂತ, ಇನ್ನೂ ಬಂದಿಲ್ಲ ನೋಡುವ. ನಾ ಅಷ್ಟು ದೂರ್ಲಿಂದ ನಡ್ಕೋತ ಬಂದೆ, ತಿರುಗಿ ಕೆರೆದಂಡಿ ಮುಟ್ಟಿದೆ, ಅವ ಇನ್ನೂ ಬಂದಿಲ್ಲ. ತಡಿ, ಫೋನ್ ಹಚ್ತೀನಿ. ಲೇ ಮಲ್ಯ, ಏನು ಹೇಳಿನ್ಲೇ ನಾನು ನಿನಗೆ? ಎಷ್ಟೊತ್ತಿಗೆ ಬಾ ಅಂದೀನಿ ಇಲ್ಲಿ? ನಾ ಬಂದು ಅರ್ಧ ತಾಸು ಆಯ್ತು ಮಗನ, ಇನ್ನೂ ಬಂದಿಲ್ಲ ನೀನು. ಬರ್ತಿಲ್ಲ ಜಲ್ದಿ?
ಏ ಬಂದ್ಮೇಲೆ ತಡ್ಕೋ, ಸ್ವಲ್ಪ ಮನ್ಯಾಗ ಕೆಲಸ ಇತ್ತು. ನಮ್ಮವ್ವ ಒಬ್ಬಾಕಿ ಸಣ್ಣ ಹುಡುಗರು ಚಂತಕ ಅಂಗಡಿ ಕಳಿಸ್ತಾಳೆ ನನಗೆ, ಅದು ತೊಂಬಾಯಪ್ಪ ಇದು ತೊಂಬಾಯಪ್ಪ ಅಂತೇಳಿ. ಒಂದೇ ಸರ್ತಿ ಹೇಳಂಗಿಲ್ಲ ಬಿಡಂಗಿಲ್ಲ. ಒಮ್ಮೆ ಕೊತ್ತಂಬರಿ ಕಳಿಸ್ತಾಳ, ಒಮ್ಮೆ ಉಳ್ಳಾಗಡ್ಡಿ ಕಳಿಸ್ತಾಳ, ಒಮ್ಮೆ ಸಾಬಾನು ತೊಂಬ ಅಂತ ಕಳಿಸ್ತಾಳ, ಒಮ್ಮೆ ಸಾಬಾನು ಪುಡಿಗೆ ಕಳಿಸ್ತಾಳ. ಏನು ಮಾಡ್ಲ? ನೀವೇನಪ್ಪ ಸಾವ್ಕಾರ ಮಂದಿ, ಕೈಗೊಬ್ರು ಕಾಲ್ಗೊಬ್ರು ಆಳದಾರ, ನಿಮ್ಗೇನು ಕೆಲಸ ಕಾರ್ಯ ಇರಂಗಿಲ್ಲ, ಬಂದು ನಿಂದಿರ್ತೀರಿ. ನಾವು ಬರ್ಬೇಕಾದ್ರೆ ಲೇಟ್ ಆಗ್ತೈತಿ. ಬಂದೆ ನೋಡು, ಇಲ್ಲೇ ಈ ದೊಡ್ಡ ಬ್ಯಾಂಕ್ ಐತಲ್ಲ ಅಲ್ಲಿ ಅದೀನಿ, ಬರ್ತೀನಿ ಒಂದು ಐದು ನಿಮಿಷ.
ಅಂದ್ರೆ ಇಂಡೈರೆಕ್ಟ್ ಆಗಿ ನೀ ನನಗೆ ಪಾಲ್ತು ವೇಸ್ಟ್ ಬಾಡಿ ಅಂತ ಅನ್ನಕತ್ತಿ ಅಂದಂಗಾಯ್ತು.
ಏ ಹಂಗಲ್ಲೋ ದೋಸ್ತ, ಹಂಗ್ಯಾಕೆ ತಪ್ಪು ತಿಳ್ಕೊತಿ? ನಂಗೇನ್ರ ಅಂದಿ ನಾನು ಎಂದರೆ ಅಂತೀನಿ ನಾನು ನಿನಗೆ ಆ ಥರ ಎಲ್ಲ? ಏನಪ್ಪ ನೀ ಸುಮ್ಮ ಸುಮ್ಮನೆ ಇಟ್ಟಿಟ್ಕೊ ಏನೇನ್ರ ತಿಳ್ಕೊತಿ. ಈಗೇನು ಫೋನ್ಯಾಗೆ ಮಾತಾಡ್ಕೋತಿರ್ತೀಯ, ನಾ ಬರೋಕೆ ಟೈಮ್ ಕೊಡ್ತೀಯ?
ಏ ಬರ್ರಿ ಸಾಹೇಬ್ರ ಬರ್ರಿ, ನೀವು ಬರ್ಲಿಕ್ಕೆ ಕೆಲಸ ಹೆಂಗೆ ನಡೀತದಿಲ್ಲಿ? ನಾ ಬರೋದ ನಿಮ್ಮ ಸಂಬಂಧ ಬಂದೀನಿ. ಬರ್ರಿ ಬರ್ರಿ, ಆರಾಮ್ಸೆ ಬರ್ರಿ ನೀವು.
ಯಾಕ ಬಿಲ್ಡಪ್ಪ ಭಾಳ ಕೊಡಾಕತ್ತಾನ, ಏನು ಪ್ಲ್ಯಾನ್ ಹಾಕ್ಕೊಂಡಾನ ಏನ? ಅವ್ನು ಐದುನೂರು ರೂಪಾಯಿ ಬೇರೆ ಕೊಡ್ಬೇಕು ನಾನು. ಮಗ ಏನು ಪ್ಲ್ಯಾನ್ ಸ್ಕೆಚ್ ಹಾಕ್ಯಾನೋ ಏನಿಲ್ಲೋ, ಯಾಕ ಸಾಹೇಬ್ರು ಗೀಬ್ರು ಭಾಳ ಅನ್ನಕತ್ತಾನ. ನೋಡುನು, ಹೋಗಿ ನೋಡಿನ ಗೊತ್ತಾತೈತಿ.
ಹ್ಮ್. ಅಂತೂ ಇಂತೂ ಕುರಿ ಹಳ್ಳಕ್ಕೆ ಬಿತ್ತು ಮಗ. ಎರಡು ತಿಂಗಳಾಯ್ತು ಬರೋಬ್ಬರಿ ನಾನು ನೋಡಾಕತ್ತೀನಿ. ಐದುನೂರು ರೂಪಾಯಿ ಇಸ್ಕೊಂಡ ಒಂದಿನ ಕೈ ಸಿಗೋಲ್ಲ. ಇವತ್ತು ಹೆಂಗಾರ ಮಾಡಿ ಮಗನ ಕೈಲಿ ರೊಕ್ಕ ಬಿಚ್ಚಿಸೇ ಮನೆಗೆ ಕಳಿಸ್ಬೇಕು. ಬರಲಿ, ಬರೋದಕ್ಕೆ ಹಾಕತ್ತೀನಿ. ಐತಿ ಇವಂಗ್ ಮಾರಿ ಹಬ್ಬ ಕಾದೈತಿ.